ಹಸಿರು ಎಲೆಗಳ ತಣ್ಣನೆ ಗಾಳಿ ಬೀಸಿದೆ. ಹಸಿರು ಎಲೆಗಳ ತಣ್ಣನೆ ಗಾಳಿ ಬೀಸಿದೆ. ಶುದ್ಧ ಸುಂದರ ಶಾಂತಿಯ ಕಾಂತಿ ಬೀರಿದೆ. ಶುದ್ಧ ಸುಂದರ ಶಾಂತಿಯ ಕಾಂತಿ ಬೀರಿದೆ. ಹಸಿರು ಎಲೆಗಳ ತಣ್ಣನೆ ಗಾಳಿ ಬೀಸಿದೆ. ನೆಟ್ಟ ಗಿಡಗಳ ಹಸಿರ ಕಳೆಯು ಎದ್ದು ಕಂಡಿವೆ. ಕಡಿದ ಮರದ ಶ್ರವವು ನಮ್ಮ ಎದೆಯ ಕುಕ್ಕಿದೆ. ನೆಟ್ಟ ಗಿಡಗಳ ಹಸಿರ ಕಳೆಯು ಎದ್ದು ಕಂಡಿವೆ. ಕಡಿದ ಮರದ ಶ್ರವವು ನಮ್ಮ ಎದೆಯ ಕುಕ್ಕಿದೆ. ಭಯವೂ ಒಂದೇ ಜೀವಕ್ಕೆ ಮರಗಿಡಗಳು ಎಲ್ಲಿವೆ? ಭಯವೂ ಒಂದೇ ಜೀವಕ್ಕೆ ಮರಗಿಡಗಳು ಎಲ್ಲಿವೆ? ಅಲ್ಲಿ ಇಲ್ಲಿ ಒಂದೊಂದು ಹಸಿರ ಬೆಳೆಸಿರಿಯು ಕಂಡಿದೆ. ಅಲ್ಲಿ ಇಲ್ಲಿ ಒಂದೊಂದು ಹಸಿರ ಬೆಳೆಸಿರಿಯು ಕಂಡಿದೆ. ನೆಟ್ಟ ಗಿಡಗಳ ಹಸಿರ ಕಳೆಯು ಎದ್ದು ಕಂಡಿವೆ. ಕಡಿದ ಮರದ ಶ್ರವವು ನಮ್ಮ ಎದೆಯ ಕುಕ್ಕಿದೆ. ಭಯವೂ ಒಂದೇ ಜೀವಕ್ಕೆ ಮರಗಿಡಗಳು ಎಲ್ಲಿವೆ? ಅಲ್ಲಿ ಇಲ್ಲಿ ಒಂದೊಂದು ಹಸಿರ ಬೆಳೆಸಿರಿಯು ಕಂಡಿದೆ. ಹಸಿರು ಎಲೆಗಳ ತಣ್ಣನೆ ಗಾಳಿ ಬೀಸಿದೆ. ಶುದ್ಧ ಸುಂದರ ಶಾಂತಿಯ ಕಾಂತಿ ಬೀರಿದೆ. ಹಸಿರು ಎಲೆಗಳ ತಣ್ಣನೆ ಗಾಳಿ ಬೀಸಿದೆ. ಹೀಗಾದರೆ ಕಷ್ಟವು ಕಟ್ಟಿಟ್ಟ ಬುತ್ತಿಯು ಗಾಳಿಗಾಗಿ ಹಪಹಪಿಸುವ ದಿನವು ಬಾರಿ ಸಮೀಪವು. ಹೀಗಾದರೆ ಕಷ್ಟವು ಕಟ್ಟಿಟ್ಟ ಬುತ್ತಿಯು ಗಾಳಿಗಾಗಿ ಹಪಹಪಿಸುವ ದಿನವು ಬಾರಿ ಸಮೀಪವು. ಕೈಲಾದಷ್ಟು ಗಿಡವನು ಮನೆ ಸುತ್ತ ಬೆಳೆಸಿರಿ. ಕೈಲಾದಷ್ಟು ಗಿಡವನು ಮನೆ ಸುತ್ತ ಬೆಳೆಸಿರಿ. ನಿಮ್ಮ ಉಸಿರಿಗಾದರೂ ಮುಂದೆ ಶಕ್ತಿ ತುಂಬಲು ಬೆಳೆಸಿರಿ. ನಿಮ್ಮ ಉಸಿರಿಗಾದರೂ ಮುಂದೆ ಶಕ್ತಿ ತುಂಬಲು ಬೆಳೆಸಿರಿ. ಹೀಗಾದರೆ ಕಷ್ಟವು ಕಟ್ಟಿಟ್ಟ ಬುತ್ತಿಯು, ಗಾಳಿಗಾಗಿ ಹಪಹಪಿಸುವ ದಿನವು ಬಾರಿ ಸಮೀಪವು. ಕೈಲಾದಷ್ಟು ಗಿಡವನು ಮನೆ ಸುತ್ತ ಬೆಳೆಸಿರಿ. ನಿಮ್ಮ ಉಸಿರಿಗಾದರೂ ಮುಂದೆ ಶಕ್ತಿ ತುಂಬಲು ಬೆಳೆಸಿರಿ. ಹಸಿರು ಎಲೆಗಳ ತಣ್ಣನೆ ಗಾಳಿ ಬೀಸಿದೆ, ಶುದ್ಧ ಸುಂದರ ಶಾಂತಿಯ ಕಾಂತಿ ಬೀರಿದೆ. ಹಸಿರು ಎಲೆಗಳ ತಣ್ಣನೆ ಗಾಳಿ ಬೀಸಿದೆ. ದೈತ್ಯ ಮರಗಳ ನಾಶ ಮಾಡಿ ಬಾನೆತ್ತರ ಮನೆಯ ಕಟ್ಟಿ, ಮಳೆ ಬಾರದೆ ನೀರಿಗಾಗಿ ಏಕೆ ಪರದಾಡುವಿರಿ? ದೈತ್ಯ ಮರಗಳ ನಾಶ ಮಾಡಿ ಬಾನೆತ್ತರ ಮನೆಯ ಕಟ್ಟಿ, ಮಳೆ ಬಾರದೆ ನೀರಿಗಾಗಿ ಏಕೆ ಪರದಾಡುವಿರಿ? ಹೂವು ಕೊಡುವ ಹಣ್ಣು ಬಿಡುವ ಉಸಿರ ನೀಡುವ ಮರಗಳೇ, ಹೂವು ಕೊಡುವ ಹಣ್ಣು ಬಿಡುವ ಉಸಿರ ನೀಡುವ ಮರಗಳೇ, ನಿಮಗೂ ಒಂದು ಜೀವವಿದೆ, ಏಕೆ ಇದು ಅರ್ಥವಾಗದು ಇನ್ನಾದರೂ ಅರಿಯಿರಿ. ನಿಮಗೂ ಒಂದು ಜೀವವಿದೆ, ಏಕೆ ಇದು ಅರ್ಥವಾಗದು ಇನ್ನಾದರೂ ಅರಿಯಿರಿ. ದೈತ್ಯ ಮರಗಳ ನಾಶ ಮಾಡಿ ಬಾನೆತ್ತರ ಮನೆಯ ಕಟ್ಟಿ, ಮಳೆ ಬಾರದೆ ನೀರಿಗಾಗಿ ಏಕೆ ಪರದಾಡುವಿರಿ? ಹೂವು ಕೊಡುವ ಹಣ್ಣು ಬಿಡುವ ಉಸಿರ ನೀಡುವ ಮರಗಳೇ, ನಿಮಗೂ ಒಂದು ಜೀವವಿದೆ, ಏಕೆ ಇದು ಅರ್ಥವಾಗದು ಇನ್ನಾದರೂ ಅರಿಯಿರಿ.
ಹಸಿರು ಎಲೆಗಳ ತಣ್ಣನೆ ಗಾಳಿ ಬೀಸಿದೆ, ಶುದ್ಧ ಸುಂದರ ಶಾಂತಿಯ ಕಾಂತಿ ಬೀರಿದೆ. ಹಸಿರು ಎಲೆಗಳ ತಣ್ಣನೆ ಗಾಳಿ ಬೀಸಿದೆ, ಗಾಳಿ ಬೀಸಿದೆ, ಗಾಳಿ ಬೀಸಿದೆ.